ನೆಕ್ಸ್ಟ್ ಮುಂದುವರೆದ ಸೀರೀಸ್ ರಾಹು ಕೇತು ಗುರು ಶನಿಯ ಟ್ರಾನ್ಸಿಟಲ್ಲಿ ಕನ್ಯಾ ಲಗ್ನದವರಿಗೆ ಏನು ಫಲ ಕೊಡುತ್ತೆ ಅಂತ ಸಂಕ್ಷಿಪ್ತವಾಗಿ ಹೇಳಿ ಮುಗಿಸ್ತೀನಿ ಮಿತ್ರೆ. ಯಾರ್ಯಾರ್ದು ಕನ್ಯಾ ಲಗ್ನ ಇದೆ ಮತ್ತು ಯಾರ್ಯಾರಿಗೆ ರಾಹು ಕೇತು ಶನಿ ಈ ಮೂರರದ್ದು ಮಹಾದಶ ಅಂತರ್ದಶ ಯಾರ್ಯಾರು ನಡೀತಾ ಇದೆ ಅಂಥವ್ರು ಎಲ್ರಿಗೂ ಕೂಡ ಅಷ್ಟೊಂದೇನು ಪಾಸಿಟಿವ್ ನೋಡ್ಲಿಕ್ಕೆ ಸಿಗಲ್ಲ. ನೆಗೆಟಿವ್ ಆಗುತ್ತೆ ಅಂತ ನಾನು ಹೇಳಲ್ಲ, ಅಟ್ಲೀಸ್ಟ್ ಪಾಸಿಟಿವ್ ಆಗೋದಿಲ್ಲ ಅನ್ನೋದು ನಾನು ನಿಮಗೆ ಮಾಹಿತಿ ನೀಡ್ತೀನಿ. ಯಾರ್ದು ಗುರು ಮಹಾದಶ ನಡೀತಾ ಇರುತ್ತೆ ಅವರಿಗೆ ಪಾಸಿಟಿವ್ನೆಸ್ಸು ನೋಡ್ಲಿಕ್ಕೆ ಸಿಗುತ್ತೆ. ಕಾರಣ ಏನು ಅಂದರೆ ರಾಹು ಕೇತು ಆರು ಮತ್ತು ಹನ್ನೆರಡನೇ ಆಕ್ಸಿಸಲ್ಲಿ ಗೋಚಾರ ಆಗ್ತಾ ಇದ್ದಾರೆ. This is one of the worst axis ಅಂತ ನನ್ನ ಅಭಿಪ್ರಾಯ, ಸ್ಪೆಷಲಿ ಫಾರ್ ರಾಹು ಕೇತು. ಓಕೆ, ಕೇತು ಹನ್ನೆರಡನೇ ಮನೇಲಿ ನಿಮಗೆ ಆಧ್ಯಾತ್ಮದ ವಿಷಯವಾಗಿ ಒಲವು, ಇಂಟ್ರೆಸ್ಟು, ಸಾಧನೆ ಇವೆಲ್ಲ ನೀವು ಮಾಡ್ಬೋದು. ಬಟ್ ದುಡ್ಡು, ಐಶ್ವರ್ಯ, ಅಂತಸ್ತು, ಜಾಬು ಗೀಬು ಅಂತ ಬಂದಾಗ ನೋ, ಬಿಗ್ ನೋ ಅಂತಾನೆ ಕೇತು. ಆರನೇ ಮನೆಯಲ್ಲೂ ಕೂಡ ರಾಹು ಆರೋಗ್ಯಕ್ಕೆ ಸಂಬಂಧಪಟ್ಟ ಪ್ರಾಬ್ಲಮ್ಸು, ಕೋರ್ಟು ಕಚೇರಿಗೆ ಸಂಬಂಧಪಟ್ಟ ಪ್ರಾಬ್ಲಮ್ಸು ಮತ್ತು ಸಾಲ ಈ ಥರದ ವಿಷಯವಾಗಿ ಇನ್ನಿಷ್ಟು ಬಿಗಿತ ಹೆಚ್ಚಾಗುತ್ತೆ. ಸೊ ಆರು ಹನ್ನೆರಡು ಇವನ್ ದರ್ಶನ್ ತೂಗುದೀಪ್ ಅವರ ಜಾತಕದಲ್ಲೂ ಕೂಡ ರಾಹು ಕೇತು ಸಿಕ್ಸ್ತ್ ಆ್ಯಂಡ್ ಟ್ವೆಲ್ತ್ ಆ್ಯಕ್ಸಿಸಲ್ಲಿ ಇದ್ದಾಗಲೇ ಮತ್ತು ಅದು ಆ್ಯಕ್ಟಿವೇಟ್ ಆದಾಗಲೇ ಕಾರಾಗೃಹ ಯೋಗ ಬಂದಿದೆ ಮಿತ್ರ. ಸೊ ಈ ಥರದ್ದು ಅನ್ ಇಲ್ಲ ಸಲ್ಲದ ನೀವು ತಪ್ಪು ಮಾಡಿದರೂ ಕೂಡ ಬರ್ಬೋದು, ತಪ್ಪು ಮಾಡದೇ ಇದ್ದರೂ ಕೂಡ ನಿಮ್ಮ ಮೇಲೆ ಆಪಾದನೆಗಳು ಬರ್ಬೋದು. ಸೊ ಶನಿ ಸೆವೆಂತ್ ಹೌಸಲ್ಲಿಯೂ ಕೂಡ ಇವನ್ ಮ್ಯಾರೇಜ್ ಆಗ್ತಾ ಇದೆ, ನೋಡ್ತಾ ಇದ್ದೀರಾ, ಸಂಬಂಧಗಳು ಪ್ರೊಫೈಲ್ಸ್ ಬರ್ತಾ ಇವೆ, ಮ್ಯಾರೇಜಲ್ಲಿ ಡಿಲೇನೆಸ್ಸು ಕೊಡುತ್ತೆ ಶನಿ ಏಳನೇ ಮನೆಗೆ ಗೋಚಾರ ಆಗುವಾಗ. ಗುರು ಒಬ್ಬ ಏನಿದ್ದಾನೆ ಹತ್ತನೇ ಮನೆಯಲ್ಲಿ ಗೋಚಾರ ಆಗ್ತಾ ಇದ್ದಾನೆ, ಗುರು ಬಲ ಅನ್ಬೋದು ಕೇಂದ್ರದಲ್ಲಿ ಗುರು ಬಂದಾಗ. ಸೊ ಯಾರ್ಯಾರ್ದು ಗುರು ಮಹಾದಶ ನಡೀತಾ ಇದೆ ಅವರೆಲ್ರಿಗೂ ಕೂಡ ಸೊ ಪ್ರಮೋಷನ್ ಸಿಗ್ಬೋದು, ಹೊಸ ಜಾಬ್ ಸಿಗ್ಬೋದು, ಅಥವಾ ಇದ್ದ ಇದ್ದ ಜಾಬಲ್ಲಿ ಇನ್ನಿಷ್ಟು ಏನಾದರೂ ಇನ್ಕ್ರಿಮೆಂಟ್ ಸಿಗ್ಬೋದು, ಅಥವಾ ಜಾಬ್ ಕರಿಯರ್ ವರ್ಕ್ ಫೀಲ್ಡಲ್ಲಿ ಏನಾದರೂ ಪಾಸಿಟಿವ್ ವೈಬ್ಸು ನೋಡ್ಲಿಕ್ಕೆ ಸಿಗುತ್ತೆ. ಕನ್ಯಾ ಲಗ್ನ ಯಾರಾದರೂ ಇದ್ದರೆ ಅವ್ರದ್ದೇನಾದರೂ ಶುಕ್ರ ಮಹಾದಶೆ ನಡೀತಾ ಇರ್ತಾರೆ ಅಂದರೆ ತುಂಬ ಅದ್ಭುತವಾಗಿರುತ್ತೆ. ಅದಿಷ್ಟು ಬಿಟ್ಟರೆ ಬೇರೆ ಬೇರೆ ಈ ಥರದ್ದು ನಾನು ಹೇಳಿದ ದಶ ನಡೀತಾ ಇತ್ತೆ ಅಂದರೆ ಅಷ್ಟೊಂದೇನು ಪಾಸಿಟಿವ್ ನೋಡ್ಲಿಕ್ಕೆ ಸಿಗಲ್ಲ ಮಿತ್ರ.